ನಮಸ್ಕಾರ ರೈತ ಬಾಂಧವರು, ಇದು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೆಬೆನ್ನೂರು ಗ್ರಾಮ. ಸುಮಾರು ವರ್ಷಗಳಿಂದ ಒಂದು ನಂಬಿಕೆ ಒಂದು ದೈವ ಅಂತಲೇ ಹೆಸರಾಗಿರ್ತಕ್ಕಂಥ ಜೋಕುಮಾರ. ಜೋಕುಮಾರ ಅಂದರೆ ಯಾರು, ಅದನ್ನ ಯಾಕೆ ತಗೊಂಡು ಅಡ್ಡಾಡ್ತಾರೆ ಊರಾಗ, ಅದ್ರ ಶಕ್ತಿ ಏನು, ಅದ್ರ ಒಂದು ಪವಾಡ ಏನು, ಆ ಪೂರ್ತಿ ಇದು ಇಲ್ದಂಗೆ ಬರೀ ನೋಡ್ತಾ ಇರ್ಬೋದು ನೀವು. ಬರೀ ಇಲ್ಲಿ ಆ ಒಂದು ಆಕಾರ ಮಾಡ್ಕೊಂಬಂದಿದ್ದಾರೆ. ಆ ಆಕಾರದಿಂದ ಬರ್ತಕ್ಕಂಥ ಲಕ್ಷಣಗಳೇನು, ಈ ಜಗತ್ತಿಗೆ ಜೋಕುಮಾರನ ಕೊಡುಗೆ ಏನು, ಇವನ್ನೆಲ್ಲ ಒಂದು ಸಂಕ್ಷಿಪ್ತವಾಗಿ ನಾವು ತಿಳ್ಕೊಬೇಕಂದ್ರೆ ಇಷ್ಟಕ್ಕಂದೆಲ್ಲ ಜನ ಬಂದ್ರಾರು ಯಾರು, ಇದು ಎಲ್ಲಿ ಹುಡ್ತು, ಎಲ್ಲಿಗೆ ಅಂತ್ಯ ಆಕತಿ, ಇದ್ರ ಬಗ್ಗೆ ಎಲ್ಲ ಒಂದು ಮಾಹಿತಿ ಕೊಡ್ಬೇಕಂತೇಳಿ ಈಗ ನಮ್ಮ ಅವರಿಗೆ ಕೇಳ್ತಾನೆ, ಇದ್ರ ಬಗ್ಗೆ ಮಾಹಿತಿ ಹೇಳ್ತಾರೆ. ಈಗ ಮಾತಾಡು.
ಹಾಂ, ಹೇಳಪ್ಪ. ಆಕೆ ಅವನು ಅಂಜವ್ವನ ಮಗ. ನಾವು ಮಳೆ ಬರಲಿ ಅಂತ ಹೇಳಿ ಗೌಡ್ರ ಮನ್ಯಾಗ ಹುಟ್ಟಿಸ್ಕೊಂಡು ತಗೊಂಬಂದವಿ. ಇಡೀ ಊರೆಲ್ಲ ಆಡ್ತಾವೆ ಏಳು ಹಳ್ಳಿನ. ಏಳು ಹಳ್ಳಿ ಆಡಿ ಇವ ಬುಧವಾರ ದಿವಸ ಹುಣ್ಣಿಮೆ ದಿವಸ ಸಾಯ್ತಾನ ಅವನು.
ಹ್ಞೂ
ಹಾಂ,
ಏಳು ಹಳ್ಳಿ ತಿರುಗಿದ್ರು ಸರಿ ಕಾಳ್ತೀವಿ.
ಏಳು ಹಳ್ಳಿ ತಿರುಗಿದ್ರು ಏಳು ಸೇರಿ ಕಾಳು ಸಿಗಲಿಲ್ಲ ನಮಗೆ, ಹೊಟ್ಟೆ ತುಂಬೋದಿಲ್ಲ ಅಂತ ನಾವು ಅದನ್ನು ವರ್ಷಕ್ಕೊಂದು ಸತಿ ಜೋಕುಮಾರನ್ನ ಗೌಡ್ರ ಮನ್ಯಾಗ ಹುಟ್ಟಿಸ್ತಾರೆ.
ಹ್ಞೂ
ಹಾಂ, ಅಷ್ಟೇ, ಮತ್ತಿನ್ನೇನು.
ಈಗ ಅದರಿಂದ ಈ ಮಳೆ ಬರ್ತತಿ ಅಂತಾರೆ, ಅದಕ್ಕೆ ಏನು ಹೇಳ್ತಿದ್ದೆ?
ಹ್ಞೂ, ಮಳೆ ಬರ್ತೈತಿ. ಜೋಕುಮಾರ್ ಸತ್ತ ಮೇಲೆ ಸತ್ತು 3 ದಿವ್ಸಕ್ಕೆ ಮಳೆ ಬರ್ತೈತಿ.
ಯಾಕೆ ಬರ್ತತಿ? ಹೋಗಿ ಅವ್ರ ಅಪ್ಪ ಹೋಗಿ ಹೇಳಿ ಬರ್ತತಿ.
ಈಗ ನೀವು ಕೂಡ ಮಾತಾಡೋದು ಮಳೆ.
ಇಲ್ಲ, ಆಕಿಗೆ ಇಲ್ಲ ಇಲ್ಲ.
ಏ ಹೇಳ ನೀನು ಓತ. ಅದು ಯಾಕೆ ಬರ್ತೈತಿ ಅಂದರೆ ಜೋಕುಮಾರ್ ಹೋಗಿ ಅಲ್ಲಿ ಅವ್ರ ಅಪ್ಪಗೆ ಹೇಳ್ತಾನೆ ಪರಮಾತ್ಮ್ಗ, ಅವನೈತಲ್ಲ ಏಳು ಊರು ತಿರುಗಿದ್ರು ಏಳು ಸರಿ ಕಾಳು ಸಿಗಲಿಲ್ಲ, ಅದಕ್ಕೆ ಮಳೆ ಇಲ್ಲ ಬೆಳೆ ಇಲ್ಲ, ದೇಶ ಎಲ್ಲ ಅನನುಕೂಲ ಆಗೈತಿ, ಅದಕ್ಕೆ ಮಳೆ ಬರಲಿ ಅಂದು ಗಡ್ ಗುಡ್ ಗಡ್ ಗುಡ್ ಗಡ್ ಗುಡ್ ಅಂದು ಮಳೆ ತರಿಸ್ತಾನ ಪರಮಾತ್ಮ.
ಪರಮಾತ್ಮ
ಹ್ಞೂ, ಇವನು ಹೋಗಿ ಹೇಳಿದ್ಮೇಲೆ.
ಇವನು ಹೋಗಿ ಜೋಕುಮಾರ ಹೋಗಿ ಹೇಳಿ ಮೇಲೆ ಮಳೆ ಬರ್ಸಂಥದ್ದು ಪರಮಾತ್ಮ ಕೇಳ್ತಾನ ಮಾತು.
ಹ್ಞೂ ಹ್ಞೂ, ಇವನು ಕೇಳ್ತಾನ, ಏಳು ಊರು ತಿರುಗಿದೆ ಏಳು ಸರಿ ಕಾಳು ಸಿಗಲಿಲ್ಲ ಅಪ್ಪಾಜಿ ನಮಗೆ ಐತಲ್ಲ, ಅವರು ಭಾರಿ ಅನನುಕೂಲ ಆಗ್ಯಾರ, ಮಳೆ ಬರ್ಬೇಕು ಅಂತ ಹೇಳ್ತಾರೆ.
ಹಾಂ, ಏನಂತ ಹೇಳ್ತಾನೆ.
ಹ್ಞೂ, ಹೇಳ್ತಾನೆ.
ಈಗ ಜೋಕುಮಾರ ಅಂತ್ಯ ಆಗೋದು ಯಾರಿಂದ?
ಆವಾಗ ಅಂತ್ಯ ಆಗೋದು ಯಾರಿಂದ ಅಂದರೆ ಕೊಂತೆವ್ವ ಅಕ್ಕಿ ಹೊಟ್ಟೆಗೆ ಹುಡ್ತಾನ ಅವನು.
ಹಾಂ ಹಾಂ.
ಹಾಂ, ಹುಡ್ತಾನ. ಗೌಡ್ರ ಮನ್ಯಾಗ ಅವ್ರು ಮಾಡ್ತಾರೆ. ಅವನು ಇದು ಇದ್ರಾಗ
ಈಗ ಸುಮಾರು ಎಷ್ಟು ವರ್ಷದಿಂದ ನೀವು ಇದನ್ನು ಕಾಯಕ ಮಾಡ್ತಾ ಬರ್ತಾ ಇದ್ದೀರಿ?
ಈಗೆಲ್ಲ ಒಂದು 30 ವರ್ಷ ಆತು ನೋಡಪ್ಪ.
30 ವರ್ಷದಿಂದ. ಜಾಸ್ತಿ.
ಹ್ಞೂ, ಅಂದ್ರೆ ಮಲೆಬೆನ್ನೂರಾಗ ಎರಡು ಒಂದೇ ಇತ್ತು, ಅವ್ರು ಗುದ್ದಾಡ್ಕೊಂಡು ಬೇರೆ ಆದ್ರ.
ಈಗ ಇನ್ನೊಂದು ಏನಪ್ಪ ಅಂತಂದರೆ, ಈಗ ಜೋಕುಮಾರ ಊರು ಹುಟ್ಟಿದ ಕಿಲಿಗೆನೂ ಐತಿ ಅಂದ್ರೆ ಈ ಪ್ರಪಂಚ ಯಾವಾಗ ಬಂತ ಅವಾಗಿಂದನೂ ಐತಿ.
ಆವಾಗಿಂದನೂ ಐತಿ ಐತಿ.
ಐತಿ. ಒಟ್ಟು ಜನಗಳು ಯಾವಾಗಲೂ ಒಂದು ನಂಬಿಕೆಯಿಂದ ಮಾಡ್ತದಾರ.
ಮಾಡ್ತಾರೆ, ನಾವೇ ಮಾಡೋದು ಅದನ್ನು ಒಂದು ನಂಬಿಕೆಯಿಂದ ನಾವೇ ಮಾಡ್ತೀವಿ. ಹಾಂ,
ನೋಡ್ರಿ, ಈಗ ನಮ್ಮ ರೈತರು ಬೆಳೆದಂಥ ಒಂದು ಅಕ್ಕಿ ಆಗಿರ್ಬೋದು, ಒಂದು ಬೇಳೆಕಾಳು ಆಗಿರ್ಬೋದು, ಒಂದು ಟಮಾಟೆ ಹಣ್ಣು ಆಗಿರ್ಬೋದು, ಒಂದು ಮೆಣಸಿಕಾಯಿ ಆಗಿರ್ಬೋದು, ಒಂದು ಜೋಳ ಆಗಿರ್ಬೋದು, ಆಮೇಲೆ ಅಕ್ಕಡಿ ಕಾಳು, ಆಮೇಲೆ ನೋಡ್ರಿ ಕಾಯಿ ಕೂಡ ಕೊಟ್ಟಿದ್ದಾರೆ. ಈಗ ವಿಶೇಷತೆ ಇದ್ರಾಗ ಏನಪ್ಪ ಅಂತಂದರೆ ಈ ಕರ್ಕ ಹಚ್ಚೋದ್ರಿಂದ ಒಂದು ಭಾಳ ಒಳ್ಳೆ ಅಂತಲೇ ಹೇಳ್ಬೋದು. ಯಾಕ ಇದು ಕರ್ಕಿನ ಬಗ್ಗೆ ಕೇಳೋಣ ಬರ್ರಿ.
ಅದು ಹುಲ್ಸು, ಅದು ಹುಲ್ಸು. ಈಗ ಮನೆಗೆ ಹಚ್ಕೊಂತಾರ, ಮನೆಯಿಂದ ಹೊಲ್ದಾಗ ಒಯ್ದು ಆ ಬೇವಿನ ಸೊಪ್ಪು ಕರ್ಕು ಒಯ್ದು ಹಾಕ್ತಾರೆ ಹುಲ್ಸು ಅಂತ.
ಹುಲ್ಸು ಅಂತ ಹಾಕ್ತಾರೆ.
ಆವಾಗ ಐತಲ್ಲ ಅಂಬ್ಲಿ, ಅಳಲ್ ಅಂಬ್ಲಿ ಅಂತ ಕೊಡ್ತಿದ್ರು. ಈಗ ಅದೆಲ್ಲ ಇಲ್ಲ. ಈಗ ಐತಲ್ಲ ಅದೇ ಅದು ಒಂದು ಕರ್ಕೆ.
ಒಟ್ಟು ಆ ಕರ್ಕಿಂದ ಎಲ್ಲ ಥರದ ಪವಾಡಗಳು ನಡೀತಾವು.
ನಡೀತಾವೆ.
ಇವ್ನು ಸತ್ತ ಮೇಲೆ ಹುಟ್ಟು 7 ದಿನಕ್ಕೆ, ಹುಟ್ಟು 7 ದಿನಕ್ಕೆ, ಸತ್ತು 7 ದಿನಕ್ಕೆ ಜೋಳ ಬೆಳಿತಾವ, ಕಾಳು ಬ್ಯಾಳಿ ಬೆಳಿತೈತಿ.
ಎಲ್ಲದು ಬೆಳೀತೈತಿ. ಈಗ ನಮ್ಮ ಜೋಕುಮಾರನ ಇದ್ರಾಗಾಗಿ ಒಂದು ಈಗ ಪದನೂ ಕೂಡ ಒಂದು ಹೇಳ್ತಾರೆ ಅವರು.
ಪದ ಹೇಳ್ರವ ಸಾಕು.
ಪದ ಹೇಳಜ್.
ಅದಾರೆ ಕಟದಾಗ ಉಳದ ಕೈ ಬಟಲಾಗೆ ಅಲಬಾನಗಳ ಎಡೆ ಮಾಡಿ,
ಕೈಯಾಗ ಹಿಡ್ಕೊಳಕ್.
ಅಲಬಾನಗಳ ಎಡೆ ಮಾಡಿದರಂದೇಲೆ ಮಾವಿನ ಓಳ ಎಡ ಬಂದೆ. ಬಿತ್ತಾರೆ ಕಟದ ಮಾತಿನ ಕೈ ಬಟಲಾಗೆ ತುಪ್ಪ ಬಾನಗಳ ಎಡೆ ಮಾಡಿ, ತುಪ್ಪ ಬಾನಗಳ ಎಡೆ ಮಾಡಿದರಂದೇಲೆ ಮಾವಿನ ಓಳ ಎಡ ಬಂದೆ. ಕೆಂಪೇನೆ ಓಟಳೆ ಕೆಂಪೇನೆ ತೋಟಳೆ ಕೆಂಪೇನ ಸೆರಗ ಮರೆ ಮಾಡಿ, ಕೆಂಪೇನ ಸೆರಗ ಮರೆ ಮಾಡಿ ನಮ್ಮ ದೇವಿ ಸಂಪನ್ನ ನಡೆದ ಮಲೆಗಾಳೆ. ಹಸರೇನೆ ಓಟಳೆ ಹಸರೇನೆ ತೋಟಳೆ ಹಸರೇನ ಸೆರಗ ಮರೆ ಮಾಡಿ, ಹಸರೇನೆ ಸೆರಗ ಮರೆ ಮಾಡಿ ನಮ್ಮ ದೇವಿ ಹಸುಮಗನು ಅಡದ
ಅಡದಾಳೆ ನಮ್ಮ ದೇವಿ ಕೊಡದಾಳೆ ಕಾರವ ಕೊಡಗಾಲ ಬೇವ ಇಡದಾಳೆ ಕೊಡಗಾಲ ಬೇವ ಇಡದಾಳೆ ಸೂರಜಗೆ ಕಳಿಗಾದ ನಂದೆ ಕೈಯ ಮಗದ ಅದೇ ವಲನವ ಗೋದೆಯ ಜಡಿಯವ್ವ ಯಾವ ಚೆನ್ನಿಗರ ವಲನವ್ವ ಯಾವ ಚೆನ್ನಿಗರ ವಲನವ್ವ ರೈತರ ಗೋದೆಯ ಹೊಲಕ್ಕೆ ಅದ ಮಾಡ ಕಟ್ಟೆಯ ವಲನವ ಬೋಟನ್ನ ಕಾಯವ್ವ ಯಾವ ಚೆನ್ನಿಗರ ವಲನವ್ವ ಯಾವ ಚೆನ್ನಿಗರ ವಲನವ್ವ ರೈತರ ಗೋದೆಯ ಹೊಲಕ್ಕೆ ಅದ ಮಾಡ ಅಣ್ಣ ನಮಗೌಡರಣ ನೋಡೆ ಲೋಗ್ಯಾರೆ ಅವನೇನ ಸಾಗೆ ಮಳೆಗರದ ಒಂದೇನ ಸಾಗೆ ಮಳೆಗರದೆ ಗೌಡರಿಗೆ ಸಣ್ಣ ಬಣ್ಣಗಳ ಒದೆ ಕೊಡಿರೆ ಅಂಜೆಯ ನೆಡನನ ಗಂಧದ ಭೋಗಿಗೆ ಗಂಜಿಯ ಚಡದ ಗೌಡಾಗ. ಸಾಕನಪ್ಪ, ಸಾಕ, ಇಲ್ಲಿ ಹೇಳ್ಬೇಕ ನೀ ಹೇಳ್ತಾನ ಇರಕ್ಕ.
ಇದು ನೋಡ್ರಿ, ಒಂದು ನಮ್ಮ ಜೋಕುಮಾರನ ಇವತ್ತೊಂದು ಯಾವ ಥರ ಒಂದು ಹಾಡಿಂದ ಒಂದು ಒಂದು ಕೇರಿ ಬಿಡಲಿಲ್ಲಂಗೆ ಇಡೀ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅದ್ರದ್ದು ಒಂದು ಪವಾಡನ ಹೇಳ್ತಾ ಇವತ್ತು ನಮ್ಮ ಜೋಕುಮಾರನ ಕಡೆಯಿಂದ. ಇನ್ನೊಂದು ಏನಪ್ಪ ವಿಶೇಷವಾಗಿ ಹೇಳ್ಬೇಕಂತಂದ್ರೆ, ಇವತ್ತು ನಾವು ಬಿತ್ತಿ ನಮಗೆ ಮಳೆ ಬರ್ದೇ ಇರೋಂಥ ಒಂದು ಟೈಮ್ನಲ್ಲಿ, ಮಳೆ ಬರ್ದೇ ಇರೋಂಥ ಟೈಮ್ನಲ್ಲಿ ಇವತ್ತು ನಾವು ಒಂದು ಜೋಕುಮಾರನ ನೆನೆಸಿದಪ್ಪ ಅಂತಂದ್ರೆ 7 ದಿನದೊಳಗಾಗಿ ನಮಗೆ ಮಳೆ ಬರ್ತೈತೆ ಅನ್ನೋ ಪವಾಡ ಈಗಿಂದೆಲ್ಲ ಯಾವಾಗಲೂ ಐತಿ. ನಮಗೆ ಆ ಜೋಕುಮಾರನ ಆಶೀರ್ವಾದ ನಮ್ಮ ರೈತರ ಬಲಗೈ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇದೊಂದು ವಿಶೇಷವಾದ ದೇವರು, ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ನಿಮ್ಮ ಹರಸಿರ್ ಶಾಲ್ ಚಂದ್ರಣ್ಣ, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೆಬೆನ್ನೂರು. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.